ಎರಡ್ ಸಾವಿರದ ಇಪ್ಪತ್ತೊಂದಕ್ಕೂ ನಿನ್ನ ಕಂಗಳ ಬಿಸಿಯ ಹನಿಗಳು ಭೂರು ಕಥೆಯ ಹೇಳಿವೆ ನಿನ್ನ ಪ್ರೇಮದ ನುಡಿಯ ಕೇಳಿ ಭೂರು ಬಹಳ ಖುಷಿ ಆಯ್ತು ಸರ್ ಸರ್ ಅಪ್ಪು ಸಿನಿಮಾಿಂದ ಹಿಡಿದು ಮಿಲನ ಸಿನಿಮಾ ತನಕ ನಿಮ್ಮ ಸಿನಿಮಾಗಳಿಗೆಲ್ಲ ಸ್ಟಾರ್ ಕಟ್ಟಿದ್ದೀನಿ ಸರ್ ನಾನು ಒಂದು ಫೋಟೋನು ಇಲ್ಲ ಸರ್ ಸೆಲ್ಫಿ ಕೊಡಿ ಸರ್ ಪ್ಲೀಸ್ ಸರ್ ಚಿಕ್ಕವ್ರೆ ನಿಮ್ ಮೊದಲು ಹಳ್ಳದನ್ನ ನಿಲ್ಲಿಸ್ತೀರಾ ಯಾಕಂದ್ರೆ ಜೀವನದಲ್ಲಿ ಯಾವಾಗಲೂ ನಂಗ್ತಾ ಇರ್ಬೇಕು ರೀ ಅಲ್ವಾ ಸರ್ ನೀವು ನೆಕ್ರೆ ಫೋಟೋದಲ್ಲಿ ಚೆನ್ನಾಗಿ ಸರ್ ಸರ್